ದಯಮಾಡಿ ಬೈಕ್ ರ್ಯಾಲಿ, ಬೈಕ್ ರ್ಯಾಲಿ ಮಾಡಿ. ಡಿಜೆ
ಚಿತ್ರ ವಿಚಿತ್ರ
ಬೈಕರೆಲ್ಲ ಬೈಕ್ ಮೂವ್ ಮಾಡಬೇಕು ದಯಮಾಡಿ. ಬೈಕರೆಲ್ಲ ದಯಮಾಡಿ ಎಲ್ಲರೂ ಬೈಕ್ ಮೂವ್ ಮಾಡಿ ಮುಂದೆ ಬಂದ್ರೆ ಎದುರುಗಡೆ ಮೂವ್ ಮಾಡಪ್ಪ ನಿಧಾನಕ್ಕೆ. ಹೋಗುತ್ತೆ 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 ಹೋಗುತ್ತೆ. ಬೈಕರೆಲ್ಲ ಮೂವ್ ಆಗಪ್ಪ ಮುಂದಕ್ಕೆ. ಬೈಕರೆಲ್ಲ ಮೂವ್ ಆಗಿ ದಯಮಾಡಿ. ಎಲ್ಲ ಬೈಕು ಮೂವ್ ಆಗ್ಬೇಕು. ಒಳಲು ಸರ್ಕಲ್ ಕಡೆ ಹೋಗ್ಬೇಕು, ಪೇಟೆ ಬೀದಿಲಿ ಹೋಗ್ಬೇಕು. ದಯಮಾಡಿ ಗಾಡಿ ಮೂವ್ ಮಾಡಿ. ಗಾಡಿ ಏ ಡಿಜೆ ಹಿಂದೆ ಬಾರಪ್ಪ ನೀನು, ಹಿಂದೆ ಬಾ. ಡಿಜೆ ಹಿಂದೆ ಬರ್ಬೇಕು. ಡಿಜೆ ಹಿಂದೆ ಮೂವ್ ಆಗು. ಡಿಜೆ ಹಿಂದೆ ಮೂವ್ ಆಗು. ನಡಿಯಪ್ಪ ಎದುರುಗಡೆ.
Love is the
ಹೀಗೆ ಬಂದು ಹಾಕೋಗ್ಬಿಡ್ಬೇಕು ಕೊನೆವರೆಗೂ ಇರಬಾರ್ದು.
ಹಲೋ ಬಂಧುಗಳೇ, ಇಂದು ನಮ್ಮ ಮಂಡ್ಯ ನಗರಕ್ಕೆ ಕನ್ನಡ ಚಲನಚಿತ್ರರಂಗದಲ್ಲಿ ಬನಾರಸ್ ಚಿತ್ರದ ಮೂಲಕ ಮೊಟ್ಟ ಮೊದಲಿಗೆ ಆ ಕೀರ್ತಿ ನಮ್ಮ ಮಂಡ್ಯ ಜಿಲ್ಲೆಗೆ ಸಲ್ಲುತ್ತೆ.
ಜೊತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಜನವರಿ 23ಕ್ಕೆ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಿದೆ. ದೇವಿ ಆಶೀರ್ವಾದದಿಂದ ನೀವೆಲ್ಲ ಸಿನಿಮಾ ನೋಡಿ ಯಶಸ್ವಿಗೊಳಿಸಿ ಅಂತ ಕೇಳಿಸ್ಕೊತೀನಿ. ಧನ್ಯವಾದಗಳು.
ಸರ್, ಇವತ್ತು ಮಂಡ್ಯದಲ್ಲಿ ಸರ್ ನಮ್ಮ ಸಿನಿಮಾದ ಕಲ್ಟ್ ಸಿನಿಮಾ ಪ್ರಮೋಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲೇ ಫಸ್ಟ್ ನಾನು ಎಲ್ಲೇ ಮಂಡ್ಯಕ್ಕೆ ಬಂದರೂ ಕೂಡ ಫಸ್ಟ್ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದು ಇಲ್ಲಿ ಅವ್ರ ಆಶೀರ್ವಾದ ತಗೊಂಡೆ ನಾನು ಮಂಡ್ಯ ಜಿಲ್ಲೆಗೆ ಕಾಲಿಡೋದು. ಸೊ ಅದೇ ಹಾಗೇನೆ ಇವತ್ತು ಕಲ್ಟ್ ಸಿನಿಮಾದ ಏನು ಪ್ರಮೋಷನ್ ನಾವು ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ಆಶೀರ್ವಾದ ತಗೊಂಡು ಈಗ ಪ್ರಚಾರ ಶುರು ಮಾಡ್ತೀನಿ ಸರ್ ಈಗ. ಹೌದು ಸರ್, ತುಂಬ ಖುಷಿ ಆಗ್ತಿದೆ. ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಅವ್ರ ಪ್ರೀತಿಗೋಸ್ಕರ ನಾವು ಪಡ್ಕೊಳ್ಳೋಕ್ಕೋಸ್ಕರ ನಾವು ಇಲ್ಲಿ ಬಂದಿರೋದು ಇವತ್ತು. ಸೊ ಯಾವತ್ತಿದ್ರೂ ಮಂಡ್ಯ ಜನ ಅಂದರೆ ನಾನು ಯಾವತ್ತಿದ್ರು ಚಿರಋಣಿ. ಏನಕ್ಕಂದರೆ ನಾನು ಮೊದಲನೇ ಸಿನಿಮಾಗೆ ಬಂದಾಗಲೂ ಕೂಡ ಅವ್ರು ಅದೇ ಥರ ಪ್ರೀತಿ ತೋರಿಸಿದ್ರು, ಈ ಬಾರಿ ಕೂಡ ಡಬಲ್ ಪ್ರೀತಿ ತೋರಿಸಿದ್ದಾರೆ. ಸೊ ಯಾವತ್ತಿದ್ರು ಮಂಡ್ಯ ಜನತೆಗೆ ನಾನು ಯಾವತ್ತಿದ್ರು ಚಿರಋಣಿ. ಖುಷಿ ಆಗತ್ತೆ ಸರ್. ಏನಕ್ಕಂದ್ರೆ ನಮಗೆ ತುಂಬ ಬೇಕಾದವರು, ನಮಗೆ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಅದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ಈಗ ಅಭಿನೂ ಬರ್ತಿದ್ದಾನೆ, ನಮ್ಮ ಮಂಡ್ಯದ ಗಂಡು ಮಗ, ಪಾಪ ಅವರು ಬರ್ತಿದ್ದಾರೆ. ಈಗ ಒಂದು ಅರ್ಧ ಗಂಟೆಯಲ್ಲಿ ಅವರು ಬರ್ತಾರೆ ಸರ್. ಅದೇ ಜನವರಿ 23ಗೆ ಇನ್ನು ಮೂರೇ ಮೂರು ದಿನ ಅಷ್ಟೇ. ನಮ್ಮ ಮುಗೀತು, ಪ್ರಚಾರ ಮುಗೀತು, ನಮ್ಮ ಮಾತುಗಳು ಮುಗೀತು. ಈಗ ನೀವುಗಳು ಕರ್ನಾಟಕದ ಜನ ನಿರ್ಧಾರ ಮಾಡಬೇಕಾಗಿರೋದು, ನನ್ನ ಆಶೀರ್ವಾದ ಮಾಡಬೇಕಾಗಿರೋದು. ಜನವರಿ 23ಗೆ ನಿಮ್ಮ ಕುಟುಂಬ ಸಮೇತ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾನ ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ.